ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ beautytips ಕಾರ್ಯಕ್ರಮಕ್ಕೆ ಸ್ವಾಗತ. ಇಡೀ ದೇಹದ ಭಾರವನ್ನ ಹೊರೋ ಕಾಲುಗಳ ಪಾದಗಳ ಆರೈಕೆ ಮಾಡದೆ ಹಾಗೆ ಕಡೆಗಣಿಸ್ಬಿಡ್ತೀವಿ. ಪಾದಗಳ ಆರೋಗ್ಯನ ಕಾಪಾಡೋಕೆ ಎಲ್ಲಿದೆ ಒಂದು ಸಿಂಪಲ್ ಟಿಪ್ಸ್. ಬನ್ನಿ ಫಟಾಫಟಾಗಿ ಆ ಟಿಪ್ಸ್ ಯಾವುದು ಅಂತ ನೋಡ್ಕೊಂಬರೋಣ.
ಮ್ಯಾಂಗೋ ಕೇಸರಿ leg pack. ಬೇಕಾಗುವ ಸಾಮಗ್ರಿಗಳು: ಮೊಸರು 2 ಟೇಬಲ್ ಚಮಚ, ಮಾವಿನ ಹಣ್ಣಿನ ಪೇಸ್ಟ್ 2 ಟೇಬಲ್ ಚಮಚ, ಮೈದಾ 2 ಟೇಬಲ್ ಚಮಚ, ಕೇಸರಿ ಹಾಲು 1 ಟೇಬಲ್ ಚಮಚ, ಜೇನುತುಪ್ಪ 1 ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ 2 ಟೇಬಲ್ ಚಮಚ ಮೈದಾ ಹಿಟ್ಟು, 1 ಟೇಬಲ್ ಚಮಚ ಕೇಸರಿ ಹಾಲು ಹಾಗೂ 1 ಟೇಬಲ್ ಚಮಚ ಜೇನುತುಪ್ಪ ಹಾಕಿಕೊಂಡು ಚೆನ್ನಾಗಿ ಕಲಸಿಕೊಂಡ್ರೆ ನಿಮ್ಮ ಮ್ಯಾಂಗೋ ಕೇಸರಿ ಪ್ಯಾಕ್ ರೆಡಿ. ಅದಾದ್ಮೇಲೆ ನೀವು ಇನ್ನೊಂದು ಬೌಲ್ನಲ್ಲಿ 2 ಟೇಬಲ್ ಚಮಚ ಮಾವಿನ ಹಣ್ಣಿನ ಪೇಸ್ಟ್, 2 ಟೇಬಲ್ ಚಮಚ ಮೊಸರು ಹಾಕಿ ಚೆನ್ನಾಗಿ ಕಲಸಿ ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ಪ್ಯಾಕ್ ಹಾಗೂ ಸ್ಕ್ರಬ್ ರೆಡಿ ಆದ್ಮೇಲೆ ನೀವು ಮೊದಲಿಗೆ ನಿಮ್ಮ ಕಾಲನ್ನು ಬಿಸಿ ನೀರು ತುಂಬಿದ ಟಬ್ನಲ್ಲಿ ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ದೈನಂದಿನ ಒತ್ತಡದ ಜೀವನ ಶೈಲಿಯಲ್ಲಿ ಕಾಲುಗಳು ಬಹು ಬೇಗ ದಣಿಯುತ್ತದೆ. ಮಾತ್ರವಲ್ಲ, ಕಾಲುಗಳಿಗೆ ಆರೈಕೆ ಮಾಡಿಕೊಳ್ಳದಿದ್ದರೆ ಅವುಗಳು ತಮ್ಮ ಜೀವಂತಿಕೆ ಕಳೆದುಕೊಂಡು ಕುರೂಪವೆನಿಸುತ್ತದೆ. ಹಾಗಾಗಿ ಕಾಲುಗಳನ್ನು ವಾರಕ್ಕೊಂದು ಸಾರಿಯಾದರೂ ಬಿಸಿ ನೀರಿನಲ್ಲಿ ಸ್ಕ್ರಬ್ ಮಾಡಿಕೊಳ್ಳುತ್ತಿರಬೇಕು. ಏನಿಲ್ಲವಾದರೂ ಕೊನೆಯ ಪಕ್ಷ ನಿಂಬೆಯ ಸಿಪ್ಪೆಯಿಂದಾದರೂ ಉಜ್ಜಿಕೊಳ್ತಿರ್ಬೇಕು. ಸ್ವಲ್ಪ ಹೊತ್ತು ಕಾಲುಗಳನ್ನ ಬಿಸಿ ನೀರಿನಲ್ಲಿ ಅದ್ದಿಟ್ಟ ನಂತರ ನೀವು ಕಾಲುಗಳನ್ನು ಚೆನ್ನಾಗಿ ಉಜ್ಜಿ ತೊಳೆದುಕೊಂಡು ಡ್ರೈ ಮಾಡಿಕೊಳ್ಳಿ. ಅದಾದ್ಮೇಲೆ ನೀವು ಈಗಾಗಲೇ ಕಲಸಿ ರೆಡಿ ಮಾಡಿಟ್ಟುಕೊಂಡ ಮಾವು ಹಾಗೂ ಮೊಸರಿನ ಸ್ಕ್ರಬ್ ಮಿಶ್ರಣವನ್ನ ಕಾಲುಗಳಿಗೆ ಹಚ್ಕೊಂಡು ಕಾಲುಗಳನ್ನ ಚೆನ್ನಾಗಿ ಸ್ಕ್ರಬ್ ಮಾಡಿಕೊಳ್ಳಿ. ಧೂಳು ಹಾಗೂ ಪೊಲ್ಯೂಷನ್ನಿಂದ ಕಾಲುಗಳಲ್ಲಿ ಡೆಡ್ ಸ್ಕಿನ್ ಸೇರಿಕೊಂಡಿರುತ್ತದೆ. ಹಾಗಾಗಿ ನೀವು ನಿಮ್ಮ ಕಾಲುಗಳನ್ನ ಆಗಾಗ್ಗೆ ಸ್ಕ್ರಬ್ ಮಾಡಿಕೊಳ್ತಿರ್ಬೇಕು. 10 ನಿಮಿಷಗಳಷ್ಟು ಹೊತ್ತು ಕಾಲುಗಳನ್ನ ಸ್ಕ್ರಬ್ ಮಾಡಿಕೊಂಡ ನಂತರ ನಿಮಗೆ ರಿಲ್ಯಾಕ್ಸ್ ಆದ ಅನುಭವವಾಗುತ್ತದೆ. ಮಾವಿನ ಹಣ್ಣು ವಿಟಮಿನ್ ಎ ಹಾಗೂ ವಿಟಮಿನ್ ಸಿ ಇಂದ ಸಮೃದ್ಧವಾಗಿದ್ದು ಇದು ನಿಮ್ಮ ಚರ್ಮದ ಬಣ್ಣವನ್ನ ತಿಳಿಯಾಗಿಸುತ್ತದೆ.
ಇಷ್ಟಾದ್ಮೇಲೆ ನೀವು ಮತ್ತೆ ಹದವಾದ ಬಿಸಿ ನೀರಿನಿಂದ ಕಾಲುಗಳನ್ನ ಸಂಪೂರ್ಣವಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ನೀವು ಒಂದು ಅಗಲವಾದ ಪಾತ್ರೆಯಲ್ಲಿ ಬಿಸಿ ನೀರನ್ನ ತೆಗೆದುಕೊಂಡು ಅದಕ್ಕೆ ಎರಡು ಸಣ್ಣ ಟವೆಲ್ಗಳನ್ನ ಅದ್ಕೊಂಡು ಹದವಾಗಿ ಹಿಂಡ್ಕೊಳ್ಳಿ. ಟವೆಲ್ ಬಿಸಿ ಇರುವಾಗಲೇ ಅದನ್ನ ನಿಮ್ಮ ಪಾದ ಹಾಗೂ ಕಾಲುಗಳಿಗೆ ಸುತ್ತಕೊಳ್ಳಿ. ನಿಮಗೆ ಸಾಧ್ಯವಾದಲ್ಲಿ ನೀವು ಕಾಲಿಗೆ ಸ್ಟೀಮ್ ಕೂಡ ತೆಗೆದುಕೊಳ್ಳಬಹುದು. ಇಲ್ಲವಾದಲ್ಲಿ ಈ ಕ್ರಮ ಬಹಳ ಸೂಕ್ತ. ಸ್ವಲ್ಪ ಹೊತ್ತು ಕಾಲುಗಳನ್ನ ಹೀಗೆ ಬಿಸಿ ನೀರಿನ ಬಟ್ಟೆಯಲ್ಲಿ ಕವರ್ ಮಾಡಿಕೊಳ್ಳುವುದರಿಂದ ನಿಮಗೆ ಒತ್ತಡದಿಂದ ರಿಲೀಫ್ ಸಿಗುತ್ತದೆ. ಮಾತ್ರವಲ್ಲ, ನಿಮ್ಮ ಕಾಲುಗಳ ಡೆಡ್ ಸ್ಕಿನ್ ನಿವಾರಣೆಗೆ ಇದು ಸಹಕಾರಿ. ಟವೆಲ್ ತಣ್ಣಗಾದ ಮೇಲೆ ಅದನ್ನ ತೆಗೆದು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಆನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಕೊಂಡಿರುವ ಮೈದಾ ಹಾಗೂ ಕೇಸರಿ ಹಾಲಿನ ಪಾಕ್ ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನಿಂದ ನಿಮ್ಮ ಕಾಲುಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗಲು ಬಿಡಿ. ಪ್ಯಾಕ್ ಹೆಚ್ಚು ಹೊತ್ತು ಒಣಗಿದಷ್ಟು ನಿಮಗೆ ಹೆಚ್ಚಿನ ರಿಸಲ್ಟ್ ಸಿಗುವುದು. ಕೇಸರಿ ನಿಮ್ಮ ಚರ್ಮದ ಕಪ್ಪು ಕಲೆಗಳು ಹಾಗೂ ಸನ್ಬರ್ನ್ ಸಮಸ್ಯೆಯನ್ನು ದೂರವಾಗಿಸುತ್ತದೆ. ಕೇಸರಿಯನ್ನು ಅದರಲ್ಲಿನ ಅಪರೂಪದ ಗುಣವಿಶೇಷತೆಗಳ ಕಾರಣವಾಗಿ ಹತ್ತು ಹಲವು ಸೌಂದರ್ಯವರ್ಧಕದಲ್ಲಿ ಬಳಸಲಾಗುತ್ತಿದೆ. ಹೆಚ್ಚಿನ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಹೊಂದಿಕೆಯಾಗುವ ಇದು ದುಬಾರಿ ಎನ್ನುವುದು ಬಿಟ್ಟರೆ ಬಹಳ ಉಪಯೋಗಿ. ಪ್ಯಾಕ್ ಒಣಗಿದ ನಂತರ ನೀವು ಕಾಲುಗಳನ್ನು ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಡ್ರೈ ಮಾಡಿಕೊಳ್ಳಿ. ನಿಮ್ಮ ಕಾಲುಗಳಲ್ಲಾದ ದಿಢೀರ್ ಬದಲಾವಣೆ ನೀವೇ ಗಮನಿಸಿ. ಈ ಪ್ಯಾಕ್ ಅನ್ನ ನೀವು ವಾರಕ್ಕೊಮ್ಮೆಯಾದರೂ ಮಾಡಿಕೊಂಡ್ರೆ ನಿಮ್ಮ ಕಾಲುಗಳು ಕಾಂತಿಯುತವಾಗಿ ಆಕರ್ಷಕವೆನಿಸುತ್ತದೆ.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ sarala jeevana, ಇದು ಮನುಕುಲದ ಒಳಿತಿಗಾಗಿ.